ರಾತ್ರಿಯ ಬಸ್ಗೆ ಹತ್ತಿದಾಗ ಮನಸ್ಸು 3 ದಿನಗಳ ರಜೆಯ ಸಂತೋಷ ಮತ್ತು ಮನೆಯವರನ್ನು ಭೇಟಿಯಾಗುವ ಉತ್ಸಾಹದಿಂದ ತುಂಬಿತ್ತು. ಚೀಲದ ಭಾರವನ್ನು ಭುಜದಿಂದ ಇಳಿಸಿಟ್ಟು ಬಸ್ನ ಆಸನದಲ್ಲಿ ಕುಳಿತುಕೊಂಡಾಗ ನಗರದ ಗದ್ದಲದಿಂದ ಗ್ರಾಮದ ಶಾಂತಿಯ ಕಡೆಗೆ ಮನಸ್ಸು ಚಿಮ್ಮಲಾರಂಭಿಸಿತು. ಬೆಳಗ್ಗೆ 5 ಗಂಟೆಗೆ ಬಸ್ನಿಂದ ಇಳಿದು ಗಾಳಿ ಇಲ್ಲದ ಬೆಳಕಿಲ್ಲದ ದಾರಿಯ ಮೂಲಕ ನಡೆದು ಮನೆಯ ರಸ್ತೆಗೆ ತಿರುಗಿದಾಗ ಒಂದು ರೀತಿಯ ಆನಂದವಾಯಿತು. ಅನ್ವರ್ ಬೆಳಿಗ್ಗೆ 8 ಗಂಟೆಯ ನಂತರ ಮನೆಗೆ ತಲುಪಿದಾಗ ಮನೆಯ ಮುಂಭಾಗದಲ್ಲಿ ಅಸಾಮಾನ್ಯ ಸನ್ನಾಟವಿತ್ತು. ಗೇಟ್ ತೆರೆದು ಒಳಗೆ ಪ್ರವೇಶಿಸಿದಾಗ ಮುಂಭಾಗದಲ್ಲಿ ಜನರ ಗುಂಪನ್ನು ಕಂಡನು. ಎಲ್ಲರ ಮುಖದಲ್ಲೂ ಒಂದು ರೀತಿಯ ಕಳವಳ ಮತ್ತು ಗಂಭೀರ ಘಟನೆಯ ಗೌರವವಿತ್ತು. ಬೇರೆಡೆಯಿಂದ ಯಾರೂ ಇರಲಿಲ್ಲ, ಎಲ್ಲರೂ ಕುಟುಂಬದವರೇ. ಈ ಗ್ರಾಮದಲ್ಲಿ ತಿಳಿದಿರುವ ಒಂದು ಒಗ್ಗಟ್ಟಿನ ಕುಟುಂಬವೇ ಅವರದ್ದು. ಅನ್ವರ್ನ ತಂದೆ ಅಹ್ಮದ್ ಹಾಜಿ 5 ವರ್ಷಗಳ ಹಿಂದೆ ತೀರಿಕೊಂಡಿದ್ದರು. ಆದರೂ ಆ ದೊಡ್ಡ ಮನೆಯ ಶಿಸ್ತಿನಲ್ಲಿ ಯಾವುದೇ ಬದಲಾವಣೆಯಾಗಿರಲಿಲ್ಲ. ತಾಯಿ ಖದೀಜಾ ಉಮ್ಮ, ಹಿರಿಯ ಮಗ ಅನ್ವರ್ ಬ್ಯಾಂಕ್ನಲ್ಲಿ ಉದ್ಯೋಗಿ, ಪತ್ನಿ ಫಾತಿಮಾ ಗೃಹಿಣಿ, ಮಗ ಅರ್ಷಾದ್ ಪಿಯುಸಿ ವಿದ್ಯಾರ್ಥಿ, ಮಗಳು ಆಯಿಷಾ 10ನೇ ತರಗತಿ, ಎರಡನೇ ಮಗ ರಶೀದ್ ಕಾಲೇಜು ಉಪನ್ಯಾಸಕ, ಪತ್ನಿ ಸರೀನಾ IT ಕಂಪನಿಯಲ್ಲಿ ಉದ್ಯೋಗಿ, ಏಕೈಕ ಮಗ ನದೀಂ 6 ವರ್ಷ, ಕಿರಿಯ ಮಗ ಸಮೀರ್ ವ್ಯಾಪಾರಿ, ಪತ್ನಿ ಸುಮಯ್ಯ 5 ತಿಂಗಳ ಗರ್ಭಿಣಿ ದಾದಿಯಾಗಿದ್ದು ಈಗ ರಜೆಯಲ್ಲಿದ್ದಾಳೆ. ಅನ್ವರ್ ಮನೆಗೆ ಪ್ರವೇಶಿಸಿದಾಗ ಖದೀಜಾ ಉಮ್ಮ ಏನೋ ಮಾತನಾಡುತ್ತಿದ್ದರು. ಅವರ ಮಾತುಗಳಲ್ಲಿ ಅಸಾಮಾನ್ಯ ಕಾಠಿಣ್ಯವಿತ್ತು. ರಶೀದ್ನ ಪತ್ನಿ ಸರೀನಾ ಕೂಡ ಇದ್ದಳು. ಮುಖ ಕಪ್ಪಾಗಿ ಏನೋ ಮೊಣಗುತ್ತಿದ್ದಳು. ಅನ್ವರ್ನನ್ನು ಕಂಡಾಗ ಎಲ್ಲರಿಗೂ ಒಂದು ರೀತಿಯ ಆನಂದವಾಯಿತು. ಆದರೆ ಫಾತಿಮಾಳನ್ನು ಕಂಡಾಗ ಅನ್ವರ್ನ ಮನಸ್ಸು ಕೊಂಚ ಕಳವಳಗೊಂಡಿತು. ಅವಳ ಕಣ್ಣಿನ ಒಡ್ಡಿನಿಂದ ಒಸರುತ್ತಿದ್ದ ನೀರು ಚೀರೆಯಿಂದ ಒರೆಸಿಕೊಂಡು ಬಲವಂತದ ಒಂದು ಚಿರಿಯೊಂದಿಗೆ ನಿಂತಿದ್ದಳು. ಸುತ್ತಮುತ್ತಲಿನ ಇತರರು ಮೌನವಾಗಿ ತಲೆತಗ್ಗಿಸಿದ್ದರು. ಒಗ್ಗಟ್ಟಿನ ಕುಟುಂಬವಾಗಿದ್ದರೂ ಇದುವರೆಗೆ ದೊಡ್ಡ ಸಮಸ್ಯೆಗಳೇನೂ ಆಗಿರಲಿಲ್ಲ ಎಂಬುದು ಅನ್ವರ್ಗೆ ಯಾವಾಗಲೂ ಆನಂದವಾಗಿತ್ತು. ಆದ್ದರಿಂದ ಈ ದೃಶ್ಯ ಅವನನ್ನು ತೀವ್ರವಾಗಿ ಕಳವಳಗೊಳಿಸಿತು. ಅಪ್ಪ ಬಂದಿಟ್ಟ. ಆಯಿಷಾ ಓಡಿಬಂದು ಅನ್ವರ್ನನ್ನು ತಬ್ಬಿಕೊಂಡಳು. ಅವಳ ಧ್ವನಿಯಲ್ಲಿ ಎಂದಿನ ತಮಾಷೆ ಇರಲಿಲ್ಲ, ಒಂದು ರೀತಿಯ ದುಃಖ ಕಲಸಿತ್ತು. ಎಲ್ಲರೂ ಮುಂಭಾಗದಲ್ಲಿ ಏಕೆ? ಏನಾದರೂ ಸಮಸ್ಯೆಯೇ? ಅನ್ವರ್ ಕೇಳಿದ. ಯಾವುದೇ ಸಮಸ್ಯೆ ಇಲ್ಲ ಮಗನೇ. ಒಗ್ಗಟ್ಟಿನ ಕುಟುಂಬದಲ್ಲಿ ಕೆಲವೊಮ್ಮೆ ಇಂತಹ ಮಾತುಕತೆಗಳಾಗುತ್ತವೆ. ನೀನು ಬಂದು ಇಲ್ಲಿ ನಿಂತುಕೊಳ್ಳದೆ ಹೋಗಿ ಸ್ನಾನ ಮಾಡಿಬಾ. ಖದೀಜಾ ಉಮ್ಮನ ಧ್ವನಿಯಲ್ಲಿ ಕೋಪ ಸಂಪೂರ್ಣವಾಗಿ ತೊಲಗಿರಲಿಲ್ಲ. ಅನ್ವರ್ ಸ್ನಾನ ಮಾಡಿ ಹೊರಬಂದಾಗ ಮಕ್ಕಳು ಚೀಲವನ್ನು ತೆರೆದು ನೋಡುತ್ತಿದ್ದರು. ಅವರಿಗೆ ತಂದಿರುವ ಸಿಹಿ ತಿಂಡಿಗಳನ್ನು ತಿನ್ನುತ್ತಾ ಆಯಿಷಾಳು ಅರ್ಷಾದ್ನು ಅನ್ವರ್ನ ಕೊಠಡಿಗೆ ಬಂದರು. ಬೆಳಿಗ್ಗೆ ಏನಾಯಿತು? ಅನ್ವರ್ ಅವರನ್ನು ಕೇಳಿದ.
ಅರ್ಷಾದ್ ಹೇಳಿದ, ಉಮ್ಮ ಬೆಳಿಗ್ಗೆ ಎದ್ದೇಳಲು ತಡವಾಯಿತು. ಅದಕ್ಕೆ ನದೀಮ್ಗೆ ಶಾಲೆಯ ಬಸ್ ಸಿಗಲಿಲ್ಲ. ಅದಕ್ಕೆ ಸರೀನಾಕ್ಕನಿಗೆ ನಾಳೆ ರಜೆ ತೆಗೆದುಕೊಳ್ಳಬೇಕಾಗುತ್ತದೆ. ಇದಕ್ಕಾಗಿ ಉಮ್ಮ ಉಮ್ಮನನ್ನು ಬೈದರು. ಉಮ್ಮನಿಗೆ ಕೇಳಿದ ತಕ್ಷಣ ಕಣ್ಣು ತುಂಬಿಬಿಡುತ್ತದೆ. ಅರ್ಷಾದ್ನ ಮಾತುಗಳಲ್ಲಿ ಉಮ್ಮನ ಬಗ್ಗೆ ವಾತ್ಸಲ್ಯ ತುಂಬಿತ್ತು. ಅನ್ವರ್ ಏನೂ ಹೇಳಲಿಲ್ಲ. ವಿಷಯದ ಗತಿ ಅವನಿಗೆ ಅರ್ಥವಾಯಿತು. ಆದರೆ ರಾತ್ರಿ 11 ಗಂಟೆಗೆ ಫಾತಿಮಾ ಕೊಠಡಿಗೆ ಬಂದಾಗ ಅವಳು ಆಗಾಗ ಫೋನ್ನಲ್ಲಿ ಸಮಯವನ್ನು ನೋಡುತ್ತಿರುವುದನ್ನು ಅನ್ವರ್ ಗಮನಿಸಿದ. ಮುಂದಿನ ದಿನ ಏನಾಗುವುದೋ ಎಂಬ ಭಯ ಅವಳ ಕಣ್ಣುಗಳಲ್ಲಿ ಕಾಣಿಸುತ್ತಿತ್ತು. ಬೆಳಿಗ್ಗೆ ಎದ್ದೇಳಲು ಅವಳು ಅಲಾರಂ ಕೂಡ ಇಟ್ಟಿರಲಿಲ್ಲ. ಮರುದಿನ ಬೆಳಿಗ್ಗೆ 7 ಗಂಟೆಗೆ ಫಾತಿಮಾ ಸ್ವತಃ ನದೀಮ್ನನ್ನು ಸಿದ್ಧಗೊಳಿಸಿ ಶಾಲೆಯ ಬಸ್ಗೆ ಕಳುಹಿಸಿದಳು. ರಶೀದ್ ಮತ್ತು ಸರೀನಾ ಇನ್ನೂ ನಿದ್ದೆಯಲ್ಲಿದ್ದರು. ಉಪಹಾರಕ್ಕೆ ಎಲ್ಲರೂ ಒಟ್ಟಿಗೆ ಕುಳಿತಾಗ ಅನ್ವರ್ ಒಂದು ವಿಷಯವನ್ನು ಅರಿತ. ಈ ದೊಡ್ಡ ಕುಟುಂಬದ ಎಲ್ಲ ಜವಾಬ್ದಾರಿಯನ್ನು ವರ್ಷಗಳಿಂದ ಫಾತಿಮಾ ಒಬ್ಬಳೇ ಹೊತ್ತಿದ್ದಾಳೆ. ಇತರರಿಗೆ ತಮ್ಮ ತಮ್ಮ ಕೆಲಸ ಮತ್ತು ಜವಾಬ್ದಾರಿಗಳಿದ್ದಾಗ ಮನೆಯ ಕೆಲಸದ ಬಗ್ಗೆ ಅವರಿಗೆ ಯೋಚಿಸಲು ಬಂದಿರಲಿಲ್ಲ. ವರ್ಷಗಳಿಂದ ಎಲ್ಲರ ಕಾರ್ಯಗಳನ್ನು ನೋಡಿಕೊಂಡು ಅವರ ಸಂತೋಷ ಮತ್ತು ದುಃಖದಲ್ಲಿ ಜೊತೆಯಾಗಿದ್ದ ಫಾತಿಮಾ ತನ್ನದೇ ಆದ ಎಲ್ಲ ಕನಸುಗಳನ್ನು ಮರೆತಿದ್ದಳು ಎಂದು ಅವನು ಜ್ಞಾಪಕಕ್ಕೆ ತಂದ. ಅವಳು ಯಾವುದಕ್ಕೂ ದೂರು ಹೇಳಿರಲಿಲ್ಲ. ಆ ನಿರಾಸಕ್ತಿಯು ಅವನನ್ನು ತೀವ್ರವಾಗಿ ತಪ್ಪಿತಸ್ಥನನ್ನಾಗಿ ಮಾಡಿತು. ಅನ್ವರ್ ತೀರ್ಮಾನಿಸಿದ ವಿಷಯಗಳು ಬದಲಾಗಬೇಕು. ಇದು ಫಾತಿಮಾಳ ಒಬ್ಬಳ ಜವಾಬ್ದಾರಿಯಲ್ಲ. ಅಧ್ಯಾಯ 2. ಒಂದು ತಿಂಗಳ ವಿದಾಯ. ಅನ್ವರ್ನ ಮಾತುಗಳು ಆದಿಯಲ್ಲಿ ಯಾರನ್ನೂ ಆಘಾತಗೊಳಿಸಲಿಲ್ಲ. ಆದರೆ ಅವನ ಧ್ವನಿಯ ದೃಢತೆಯನ್ನು ಕೇಳಿದಾಗ ಎಲ್ಲರಿಗೂ ಒಳಗೊಳಗೆ ಕಾಳಜಿಯಾಯಿತು. ಉಪಹಾರ ಮುಗಿದ ನಂತರ ಎಲ್ಲರೂ ಸಾಮಾನ್ಯವಾಗಿ ಮಾತನಾಡುತ್ತಿದ್ದಾಗ ಅನ್ವರ್ ರಶೀದ್ ಮತ್ತು ಸರೀನಾಳಿಗೆ ಹೇಳಿದ, ರಶೀದ್, ಸರೀನಾ, ಇಂದಿನಿಂದ ಅಡಿಗೆಯ ಕೆಲಸಗಳನ್ನು ಫಾತಿಮಾಳಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಬೇಕು. ನಿಮ್ಮ ಮಗನ ಕಾರ್ಯಗಳನ್ನು ನೀವೇ ನೋಡಿಕೊಳ್ಳಬೇಕು. ರಶೀದ್ ಮತ್ತು ಸರೀನಾಳ ಮುಖ ಕ್ಷಣಕಾಲ ಬಿಳಿರಿಯಾಯಿತು. ಕಾಲೇಜು ಉಪನ್ಯಾಸಕನಾದ ರಶೀದ್ ಅನ್ವರ್ನೊಂದಿಗೆ ವಾದಿಸಲು ಮುಂದಾಗಲಿಲ್ಲ. ಆದರೆ ಸರೀನಾಳ ಮುಖದಲ್ಲಿ ಅನ್ವರ್ನ ಬಗ್ಗೆ ಕೋಪ ಸ್ಪಷ್ಟವಾಗಿತ್ತು. ವರ್ಷಗಳಿಂದ ಫಾತಿಮಾ ಒಬ್ಬಳೇ ಮಾಡುತ್ತಿದ್ದ ಕೆಲಸಗಳು ಅವಳಿಗೆ ಒಂದು ಹಕ್ಕಿನಂತೆ ತೋರಿತ್ತು. ಅನ್ವರ್, ನಮಗೆ ಒಬ್ಬೊಬ್ಬರಿಗೂ ಕೆಲಸಕ್ಕೆ ಹೋಗಬೇಕಿದೆ. ಬೆಳಿಗ್ಗೆ ನದೀಮ್ನ ಕಾರ್ಯಗಳನ್ನು ನೋಡಿಕೊಂಡು ಅಡಿಗೆಯಲ್ಲಿ ತರಕಾರಿಗಳನ್ನು ತಯಾರಿಸಿದರೆ ನನಗೆ ಕಚೇರಿಗೆ ತಲುಪಲು ಸಾಧ್ಯವಿಲ್ಲ. ಸರೀನಾಳ ಧ್ವನಿಯಲ್ಲಿ ಕೋಪ ತುಂಬಿತ್ತು. ಅದು ನಿನ್ನ ಒಬ್ಬಳ ಕಾರ್ಯವಲ್ಲ ಸರೀನಾ. ಫಾತಿಮಾಳಿಗೂ ತನ್ನದೇ ಆದ ಕಾರ್ಯಗಳನ್ನು ನೋಡಿಕೊಳ್ಳಬೇಕಿದೆ. ಕೆಲಸಕ್ಕೆ ಹೋಗುವ ಹಕ್ಕು ನಿನಗೆ ಇರುವಂತೆಯೇ ಅವಳಿಗೂ ತನ್ನ ಕಾರ್ಯಗಳನ್ನು ನೋಡಿಕೊಳ್ಳುವ ಹಕ್ಕಿದೆ. ಆದ್ದರಿಂದ ಅಡಿಗೆಯ ಕೆಲಸಗಳನ್ನು ಇನ್ನು ಮುಂದೆ ನೀವು ನೋಡಿಕೊಳ್ಳಬೇಕು, ಅನ್ವರ್ ಹೇಳಿದ. ನಂತರ ಸಮೀರ್ಗೆ ಹೇಳಿದ, ಸಮೀರ್, ನಿನ್ನ ಪತ್ನಿ ಸುಮಯ್ಯ ಗರ್ಭಿಣಿಯಾಗಿದ್ದಾಳೆ.
ಅವಳಿಗೆ ವಿಶ್ರಾಂತಿ ಅಗತ್ಯವಿದೆ. ಪತ್ನಿಯನ್ನು ಸಹಾಯ ಮಾಡುವುದು ಗಂಡನ ಕರ್ತವ್ಯ. ಆದ್ದರಿಂದ ಇಂದಿನಿಂದ ಮನೆಯ ಕೆಲಸಗಳನ್ನು ನೀವು ಹಂಚಿಕೊಳ್ಳಬೇಕು. ಅಡಿಗೆಯಿಂದ ಹೊರಗಡೆ ಆಹಾರ ತಿನ್ನುವುದು ಮತ್ತು ಸೋಮಾರಿತನವನ್ನು ನಾನು ಇನ್ನು ಮುಂದೆ ಸಹಿಸುವುದಿಲ್ಲ. ಅನ್ವರ್ನ ಮಾತುಗಳು ತುಂಬಾ ಸ್ಪಷ್ಟವಾಗಿದ್ದವು. ಸಮೀರ್ ಅನ್ವರ್ನ ಮೇಲೆ ಕೋಪಗೊಳ್ಳಲಿಲ್ಲ. ಆದರೆ ಅವನು ಅನ್ವರ್ನನ್ನು ಒಂದು ರೀತಿಯ ಕನಿಕರದಿಂದ ನೋಡಿದ. ಈ ಕಾರ್ಯಗಳನ್ನು ಫಾತಿಮಾ ಸ್ವತಃ ಮಾಡುತ್ತಿದ್ದರಿಂದ ಮನೆಯ ಯಾರೂ ಇದರ ಬಗ್ಗೆ ಯೋಚಿಸಿರಲಿಲ್ಲ. ಕೊನೆಗೆ ಅನ್ವರ್ ಮಕ್ಕಳಿಗೆ ಹೇಳಿದ, ಅಮ್ಮ ಇಲ್ಲದಿದ್ದಾಗ ನಿಮ್ಮದೇ ಆದ ಕಾರ್ಯಗಳನ್ನು ನೀವೇ ಮಾಡಿಕೊಳ್ಳಬೇಕು. ನಿಮ್ಮ ಕೊಠಡಿಯನ್ನು ಸ್ವಚ್ಛಗೊಳಿಸಲು, ಪುಸ್ತಕಗಳನ್ನು ಇಡಲು ನೀವು ಕಲಿಯಬೇಕು. ಇದು ಫಾತಿಮಾಳ ಕೆಲಸವಲ್ಲ, ಇದು ನಿಮ್ಮ ಕೆಲಸ. ಅವನು ಫಾತಿಮಾಳನ್ನು ಕರೆದುಕೊಂಡು ಒಂದು ತಿಂಗಳ ಪ್ರವಾಸಕ್ಕೆ ಹೋಗಲು ತೀರ್ಮಾನಿಸಿದ. ಫಾತಿಮಾನ ಒಂದು ಪ್ರವಾಸಕ್ಕೆ ಹೋಗೋಣವೇ? ಅನ್ವರ್ ಕೇಳಿದಾಗವಳು ಆಘಾತದಿಂದ ಅವನನ್ನು ನೋಡಿದಳು. ಯಾವ ಪ್ರವಾಸ? ನಿನಗೆ ಇಷ್ಟವಾದ ಸ್ಥಳಗಳಿಗೆ ಒಂದು ಪ್ರವಾಸ. ಮೂನಾರ್, ಊಟಿ, ಮೈಸೂರು, ಬೆಂಗಳೂರು. ಮರಳಿ ಬಂದಾಗ ನಾವು ನಿನ್ನ ಮನೆಯಲ್ಲಿ ಒಂದು ವಾರ ಇರಬಹುದು. ಅನ್ವರ್ನ ಮಾತುಗಳು ಫಾತಿಮಾಳನ್ನು ಆಶ್ಚರ್ಯಗೊಳಿಸಿದವು. ವರ್ಷಗಳಿಂದ ಅವಳು ತನ್ನ ಮನೆಗೆ ಹೋಗಿರಲಿಲ್ಲ, ತನ್ನ ಇಷ್ಟದಂತೆ ಒಂದು ಪ್ರವಾಸಕ್ಕೆ ಹೋಗಿರಲಿಲ್ಲ. ಇದೆಲ್ಲವನ್ನೂ ಅನ್ವರ್ ಹೇಗೆ ತೀರ್ಮಾನಿಸಿದ ಎಂದು ಅವಳಿಗೆ ನಂಬಲಾಗಲಿಲ್ಲ. ಪ್ರವಾಸದ ಸಮಯದಲ್ಲಿ ಒಂದು ಸಂಜೆ ಅನ್ವರ್ ಮತ್ತು ಫಾತಿಮಾ ಕಡಲ ತೀರದಲ್ಲಿ ಕುಳಿತಿದ್ದಾಗವಳು ತನ್ನ ಮನಸ್ಸಿನ ದುಃಖಗಳನ್ನು ಮತ್ತು ಒಂಟಿತನವನ್ನು ತೆರೆದುಕೊಂಡು ಮಾತನಾಡಿದಳು. ವರ್ಷಗಳಿಂದ ತಾನು ಅನುಭವಿಸಿದ ಮಾನಸಿಕ ಒತ್ತಡವನ್ನು ಫಾತಿಮಾ ತೆರೆದುಕೊಂಡು ಹೇಳಿದಾಗ ಅನ್ವರ್ ಅದನ್ನು ಕೇಳಿ ತನ್ನಿಂದ ಆದ ತಪ್ಪಿಗೆ ಕ್ಷಮೆ ಕೇಳಿದ. ಫಾತಿಮಾ, ನನ್ನ ನಿರಾಸಕ್ತಿಯಿಂದಲೇ ನೀನು ಇಷ್ಟು ಕಾಲ ಒಂಟಿಯಾಗಿದ್ದೆ. ನನಗೆ ಕ್ಷಮೆ ಕೊಡು, ಅನ್ವರ್ ಹೇಳಿದ. ಅವಳ ಮನಸ್ಸಿನಲ್ಲಿ ಈ ಪ್ರವಾಸ ಮಾತ್ರವಲ್ಲ, ಅನ್ವರ್ನ ನಿಲುವೇ ತನ್ನ ಜೀವನದ ದೊಡ್ಡ ಕೊಡುಗೆ ಎಂದು ತೋರಿತು. ಮುನ್ನಾರ್ನ ಮರಗಳಿಂದ ಕೂಡಿದ ದಾರಿಗಳಲ್ಲಿ ಕೈಕೈ ಹಿಡಿದು ನಡೆಯುವಾಗ ಫಾತಿಮಾಳ ಮನಸ್ಸಿನಲ್ಲಿ ವರ್ಷಗಳ ಹಿಂದೆ ತಾನು ಬಿಟ್ಟ ಕನಸುಗಳು ಮತ್ತೆ ರೆಕ್ಕೆಯಾಡತೊಡಗಿದವು. ನಗರದ ಗದ್ದಲದಿಂದ ದೂರವಾಗಿ ಮಂಜಿನ ತಂಪು ಮತ್ತು ಏಕಾಂತವು ಅವಳಿಗೆ ಮನಃಶಾಂತಿಯನ್ನು ನೀಡಿತು. ಪ್ರತಿ ಪ್ರವಾಸದಲ್ಲೂ ಅವಳು ಹೆಚ್ಚು ಉತ್ಸಾಹಿಯಾದಳು. ಮೊದಲ ದಿನಗಳಲ್ಲಿ ಅವಳ ನಿಶ್ಶಬ್ದತೆ ಕ್ರಮೇಣ ಮಾಯವಾಯಿತು. ಅವಳು ನಗಲಾರಂಭಿಸಿದಳು, ಮಾತನಾಡಲಾರಂಭಿಸಿದಳು, ಸುತ್ತಲಿನ ಲೋಕವನ್ನು ಆನಂದಿಸಲಾರಂಭಿಸಿದಳು. ಊಟಿಯ ಬೊಟಾನಿಕಲ್ ಗಾರ್ಡನ್ನ ಒಂದು ಕಾಫಿ ಶಾಪ್ನಲ್ಲಿ ಕುಳಿತಿದ್ದಾಗ ಫಾತಿಮಾ ಅನಿರೀಕ್ಷಿತವಾಗಿ ತನ್ನ ಕಾಲೇಜು ಸ್ನೇಹಿತೆಯನ್ನು ಭೇಟಿಯಾದಳು. ವರ್ಷಗಳ ನಂತರ ಭೇಟಿಯಾದಾಗ ಅವರಿಗೆ ಪರಸ್ಪರ ನಂಬಲಾಗಲಿಲ್ಲ. ಫಾತಿಮಾ, ನೀನೇನಾ? ಎಷ್ಟು ಕಾಲದಿಂದ ನಿನ್ನನ್ನು ಹುಡುಕುತ್ತಿದ್ದೆ. ಸ್ನೇಹಿತೆಯ ಮಾತುಗಳು ಫಾತಿಮಾಳ ಕಣ್ಣು ತುಂಬಿಸಿದವು. ಮಾತುಕತೆಯ ನಡುವೆ ಸ್ನೇಹಿತೆ ಕೇಳಿದಳು, ಕಾಲೇಜಿನ ಯುವಜನೋತ್ಸವದಲ್ಲಿ ಭರತನಾಟ್ಯಕ್ಕೆ ಮೊದಲ ಬಹುಮಾನ ಪಡೆದ ಫಾತಿಮಾಳನ್ನು ನಾನು ಹೇಗೆ ಮರೆಯಲಿ? ಫಾತಿಮಾಳ ಹೃದಯದಲ್ಲಿ ಒಂದು ಮಿಂಚಿನಂತೆ ಭಾವನೆ ಓಡಿತು. ಅವಳು ಅನ್ವರ್ನನ್ನು ಒಮ್ಮೆ ನೋಡಿದಳು. ಅನ್ವರ್ನ ಮುಖದಲ್ಲೂ ಒಂದು ರೀತಿಯ ವಿಷಾದ ಕಾಣಿಸಿತು.
ಫಾತಿಮಾಳ ವಿವಾಹದ ನಂತರ ಅವಳು ನೃತ್ಯವನ್ನು ಸಂಪೂರ್ಣವಾಗಿ ಬಿಟ್ಟಿದ್ದಳು ಎಂದು ಅವನು ಜ್ಞಾಪಕಕ್ಕೆ ತಂದ. ಪ್ರವಾಸ ಬೆಂಗಳೂರಿಗೆ ತಲುಪಿದ್ದಾಗ ಫಾತಿಮಾಳಿಗೆ ಒಂದು ದೊಡ್ಡ ಕೊಡುಗೆ ಕಾದಿತ್ತು. ಫಾತಿಮಾ, ಇಲ್ಲಿ ನಿನ್ನ ನೃತ್ಯ ತರಗತಿಯಿದೆ, ಒಂದು ನೃತ್ಯ ಶಾಲೆಯ ಮುಂದೆ ಅನ್ವರ್ ಹೇಳಿದ. ನಿನಗೇನಾಯಿತು ಅನ್ವರ್, ನಾನು ಹೇಗೆ ನೃತ್ಯ ತರಗತಿಗೆ ಸೇರಿಕೊಳ್ಳಲಿ? ಫಾತಿಮಾ ಆಶ್ಚರ್ಯ ಮತ್ತು ಕೋಪದಿಂದ ಕೇಳಿದಳು. ಫಾತಿಮಾ, ನೀನು ಎಂದಿಗೂ ಬಿಡಬಾರದ ಕನಸು ನೃತ್ಯ. ನೀನು ನೃತ್ಯ ಮಾಡುವುದನ್ನು ನೋಡಲು ನನಗೆ ಆಸೆಯಿದೆ. ಈ ಒಂದು ತಿಂಗಳು ನೀನು ನಿನ್ನ ಕನಸುಗಳಿಗಾಗಿ ಬದುಕಬೇಕು. ನಿನ್ನ ಸಂತೋಷವೇ ನನ್ನ ಸಂತೋಷ. ಅನ್ವರ್ನ ಮಾತುಗಳು ಫಾತಿಮಾಳ ಮನಸ್ಸಿನಲ್ಲಿ ಹೊಸ ಆಶಾಕಿರಣಗಳಿಗೆ ದಾರಿಯಾಯಿತು. ಅವನು ಫಾತಿಮಾಳ ಆಸಕ್ತಿಗಳನ್ನು ಗುರುತಿಸಿದಾಗ ಅವಳಿಗೆ ತನ್ನ ಬಗ್ಗೆಯೇ ಒಂದು ಆತ್ಮೀಯತೆ ತೋರಿತು. ತಾನು ಬಿಟ್ಟ ಕನಸುಗಳಿಗೆ ಮರಳುವುದು ಸಾಧ್ಯ ಎಂದು ಅವಳಿಗೆ ತಿಳಿಯಿತು. ಈ ಪ್ರವಾಸವು ಅವಳಿಗೆ ಕಳೆದುಹೋದ ಆತ್ಮವಿಶ್ವಾಸವನ್ನು ಮರಳಿ ನೀಡಿತು. ಫಾತಿಮಾಳ ಮತ್ತು ಅನ್ವರ್ ಹೋದ ನಂತರ ದೊಡ್ಡ ಮನೆಯ ಲಯ ಸಂಪೂರ್ಣವಾಗಿ ತಪ್ಪಿತು. ಖದೀಜಾ ಉಮ್ಮನ ನಾಯಕತ್ವದಲ್ಲಿ ಎಲ್ಲರೂ ಕೆಲಸ ಮಾಡಲು ಪ್ರಯತ್ನಿಸಿದರೂ ಯಾವುದೇ ಶಿಸ್ತಿಲ್ಲದೆ ಕಾರ್ಯಗಳು ಗೊಂದಲವಾದವು. ಪ್ರತಿದಿನವೂ ಒಂದೊಂದು ಸಮಸ್ಯೆ. ರಶೀದ್ ಮತ್ತು ಸರೀನಾಳ ಜೀವನವೇ ಹೆಚ್ಚು ಗೊಂದಲಕ್ಕೆ ಒಳಗಾಯಿತು. ಬೆಳಿಗ್ಗೆ ನದೀಮ್ನ ಕಾರ್ಯಗಳನ್ನು ನೋಡಿಕೊಂಡು ಉಪಹಾರ ತಯಾರಿಸಿ ಕಚೇರಿಗೆ ಹೋಗುವುದು ಸರೀನಾಳಿಗೆ ದೊಡ್ಡ ತೊಂದರೆಯಾಯಿತು. ನದೀಮ್ನನ್ನು ಶಾಲೆಯ ಬಸ್ಗೆ ಕಳುಹಿಸಲು ರಶೀದ್ಗೆ ಸಹಾಯ ಮಾಡಲಾಗಲಿಲ್ಲ. ಒಂದು ದಿನ ನದೀಮ್ ಬಸ್ ತಪ್ಪಿದಾಗ ಸರೀನಾಳಿಗೆ ಕಚೇರಿಯಿಂದ ರಜೆ ತೆಗೆದುಕೊಳ್ಳಬೇಕಾಯಿತು. ಫಾತಿಮಾ ಇಲ್ಲಿದ್ದಿದ್ದರೆ ಇಂತಹದ್ದು ಆಗುತ್ತಿರಲಿಲ್ಲ, ಸರೀನಾಳ ತಾಯಿ ರಶೀದ್ಗೆ ಹೇಳಿದರು. ಅನ್ವರ್ನ ಈ ತೀರ್ಮಾನವನ್ನು ಸರೀನಾಳಿಗೆ ಸಹಿಸಲಾಗಲಿಲ್ಲ. ತಾನು ಕಚೇರಿಗೆ ಹೋಗುವಾಗ ಫಾತಿಮಾ ಮನೆಯಲ್ಲಿ ಸುಖವಾಗಿರುವ ಭಾವನೆ ಅವಳನ್ನು ತೀವ್ರವಾಗಿ ಕಾಡಿತು. ಈ ವಿಷಯವನ್ನು ಅವಳು ರಶೀದ್ಗೆ ಹೇಳಿದಾಗ ರಶೀದ್ಗೂ ಅನ್ವರ್ನ ಈ ನಡೆ ಸರಿಯೆನಿಸಲಿಲ್ಲ. ತಮ್ಮ ಭಾಗವನ್ನು ಸಮರ್ಥಿಸಿಕೊಳ್ಳಲು ಅವರಿಗೆ ಕೆಲವು ಕಾರಣಗಳಿದ್ದಿರಬಹುದು. ಆದರೆ ಸಮೀರ್ ಮತ್ತು ಸುಮಯ್ಯನ ಜೀವನವು ಒಂದು ಹೊಸ ಹಂತಕ್ಕೆ ತಿರುಗಿತು. ಸುಮಯ್ಯನ ಗರ್ಭಾವಸ್ಥೆಯ ಕಾರಣದಿಂದ ಸಮೀರ್ ಅವಳಿಗೆ ಹೆಚ್ಚಿನ ಸಹಾಯವನ್ನು ನೀಡಲಾರಂಭಿಸಿದ. ಅವನು ಅಡಿಗೆಯಲ್ಲಿ ಸುಮಯ್ಯನಿಗೆ ಸಹಾಯ ಮಾಡಿದವಳೊಂದಿಗೆ ಕುಳಿತು ವಿಶೇಷಗಳನ್ನು ಹಂಚಿಕೊಂಡ. ಇದು ಅವರ ಬಂಧವನ್ನು ಹೆಚ್ಚು ಗಟ್ಟಿಗೊಳಿಸಿತು. ಅನ್ವರ್ನ ಮಕ್ಕಳಾದ ಅರ್ಷಾದ್ ಮತ್ತು ಆಯಿಷಾ ಈ ಹಿಂದಿಗಿಂತಲೂ ಹೆಚ್ಚಿನ ಜವಾಬ್ದಾರಿಯಿಂದ ಕೂಡಿದವರಾದರು. ಅವರು ತಮ್ಮ ಕೊಠಡಿಗಳನ್ನು ಸ್ವಚ್ಛಗೊಳಿಸಿದರು, ತಮ್ಮ ಬಟ್ಟೆಗಳನ್ನು ಒಗೆದರು, ಚಿಕ್ಕ ಚಿಕ್ಕ ಮನೆಯ ಕೆಲಸಗಳನ್ನು ಮಾಡಲಾರಂಭಿಸಿದರು. ತಮ್ಮ ತಾಯಿಯ ಮೌಲ್ಯವನ್ನು ಅವರಿಗೆ ಅರ್ಥವಾಯಿತು.
ಖದೀಜಾ ಉಮ್ಮ ಈ ಬದಲಾವಣೆಗಳನ್ನೆಲ್ಲ ಕಂಡು ಕಳವಳಗೊಂಡಿದ್ದರು. ಫಾತಿಮಾಳಿಲ್ಲದ ಈ ಒಂದು ತಿಂಗಳು ಮನೆಯ ಲಯವನ್ನು ಸಂಪೂರ್ಣವಾಗಿ ತಪ್ಪಿಸಿತು. ಕಿರಿಯ ಸೊಸೆ ಮತ್ತು ಮಗತಾಯಿಗೆ ಸಹಾಯ ಮಾಡಲು ಪ್ರಯತ್ನಿಸಿದರೂ ಫಾತಿಮಾಳ ಕಠಿಣ ಪರಿಶ್ರಮ ಎಷ್ಟು ದೊಡ್ಡದಿತ್ತು ಎಂದು ಖದೀಜಾ ಉಮ್ಮ ತಿಳಿದುಕೊಂಡರು. ಈ ತಿಳಿವು ಖದೀಜಾ ಉಮ್ಮನನ್ನು ಹೆಚ್ಚು ವಿನಯಶೀಲರನ್ನಾಗಿ ಮಾಡಿತು. ಒಂದು ತಿಂಗಳ ಪ್ರವಾಸ ಮುಗಿಸಿ ಫಾತಿಮಾಳ ಮತ್ತು ಅನ್ವರ್ ಮನೆಗೆ ಮರಳಿದಾಗ ಮುಂಭಾಗದಲ್ಲಿ ದೊಡ್ಡ ಬದಲಾವಣೆ ಸಂಭವಿಸಿತ್ತು. ಮನೆ ಸಂಪೂರ್ಣವಾಗಿ ಕೊಳಕಾಗಿರಲಿಲ್ಲವಾದರೂ ಕಾರ್ಯಗಳಿಗೆ ಯಾವುದೇ ಶಿಸ್ತಿರಲಿಲ್ಲ. ಅಡಿಗೆಯ ಪಾತ್ರೆಗಳು ಒಗೆಯಲು ಕಾಯುತ್ತಿದ್ದವು. ಮುಂಭಾಗದ ಚಾಪೆಯ ಮೇಲೆ ಧೂಳು ತುಂಬಿತ್ತು. ಆದರೂ ಎಲ್ಲರ ಮುಖದಲ್ಲಿ ಒಂದು ರೀತಿಯ ಸಹಕಾರದ ಭಾವ ಕಾಣಿಸಿತು. ಪರಸ್ಪರ ಸಹಾಯ ಮಾಡಿಕೊಂಡು ಜಗಳವಾಡಿಕೊಂಡು ಅವರು ಮನೆಯ ಕಾರ್ಯಗಳನ್ನು ಒಂದು ರೀತಿಯಲ್ಲಿ ಮುಂದಕ್ಕೆ ಕೊಂಡೊಯ್ದಿದ್ದರು. ಫಾತಿಮಾಳ ಆಗಮನ ಎಲ್ಲರನ್ನೂ ಸಂತೋಷಗೊಳಿಸಿತು. ಅರ್ಷಾದ್ ಮತ್ತು ಆಯಿಷಾ ತಾಯಿಯನ್ನು ತಬ್ಬಿಕೊಂಡು ತಾಯಿಯಂತೆ ಮನೆಯಾಯಿತು ಎಂದು ತಮಾಷೆಯಾಗಿ ಹೇಳಿದರು. ಖದೀಜಾ ಉಮ್ಮ ಕೂಡ ಫಾತಿಮಾಳನ್ನು ಪ್ರೀತಿಯಿಂದ ಸ್ವಾಗತಿಸಿದರು. ಆದರೆ ಒಬ್ಬರ ಮುಖದಲ್ಲಿ ಮಾತ್ರ ಕಳವಳ ಕಾಣಿಸಿತು. ಅದು ಸರೀನಾಳದ್ದು. ಫಾತಿಮಾಳ ಮರಳುವಿಕೆಯಿಂದ ತನ್ನ ಅಧಿಕಾರ ಕಳೆದುಕೊಂಡಿತು ಎಂಬ ಭಾವನೆ ಅವಳನ್ನು ತೀವ್ರವಾಗಿ ಕಾಡಿತು. ಮತ್ತೆ ಹಳೆಯಂತೆ ಫಾತಿಮಾ ಎಲ್ಲ ಕೆಲಸಗಳನ್ನೂ ಮಾಡುವಳೆಂದು ಅವಳು ಆಶಿಸಿದಳು. ಆ ಸಂಜೆ ಎಲ್ಲರೂ ಮುಂಭಾಗದಲ್ಲಿ ಕುಳಿತಾಗ ಅನ್ವರ್ ಎಲ್ಲರನ್ನೂ ನೋಡಿ ಮಾತನಾಡಲಾರಂಭಿಸಿದ. ನನ್ನ ಪ್ರವಾಸವನ್ನು ಟೀಕಿಸಿದ ಕೆಲವರು ಇದ್ದಾರೆ, ಅನ್ವರ್ ರಶೀದ್ನನ್ನು ನೋಡಿ ಹೇಳಿದ. ಕೆಲವರು ಇದನ್ನು ಬಂಧವನ್ನು ಉಳಿಸಲು ಮಾಡಿದ ಹೂಡಿಕೆಯಾಗಿ ಕಂಡರು. ರಶೀದ್ನ ಮುಖ ಬಿಳಿರಿಯಾಯಿತು. ಒಗ್ಗಟ್ಟಿನ ಕುಟುಂಬ ಒಳ್ಳೆಯದು. ಆದರೆ ಎಲ್ಲರೂ ಒಂದೇ ರೀತಿಯಾಗಿ ಯೋಚಿಸದಿದ್ದರೆ ಕೆಲವರು ಗುಲಾಮರಾಗುತ್ತಾರೆ. ಅಂತಹ ಸ್ಥಿತಿಯಲ್ಲಿ ಒಗ್ಗಟ್ಟಿನ ಕುಟುಂಬಗಳು ಒಡೆಯುತ್ತವೆ, ಒಕ್ಕಲಿಗ ಕುಟುಂಬಗಳು ಬೆಳೆಯುತ್ತವೆ, ಅನ್ವರ್ ಹೇಳಿ ನಿಲ್ಲಿಸಿದ. ಅನ್ವರ್, ನಮಗೆ ಅಂತಹದ್ದಕ್ಕೆ ಆಸಕ್ತಿ ಇಲ್ಲ. ನೀವು ಹೋದದ್ದರಿಂದ ಆದ ಖರ್ಚಿನ ಬಗ್ಗೆ ಯಾರೂ ಮಾತನಾಡದಿರುವುದೇಕೆ? ಈ ಪ್ರವಾಸ ಅನಗತ್ಯ ಖರ್ಚಾಗಿತ್ತು, ರಶೀದ್ ಕೊನೆಗೆ ಹೇಳಿದ. ಅನ್ವರ್ ಏನೂ ಹೇಳಲಿಲ್ಲ. ರಶೀದ್ನ ಮಾತುಗಳಲ್ಲಿ ಕೋಪ ತುಂಬಿತ್ತು. ಅನ್ವರ್ನ ಈ ತೀರ್ಮಾನವು ರಶೀದ್ಗೆ ಸರಿಯೆನಿಸಲಿಲ್ಲ. ತಮ್ಮ ಭಾಗವನ್ನು ಸಮರ್ಥಿಸಿಕೊಳ್ಳಲು ರಶೀದ್ ಮತ್ತು ಸರೀನಾಳಿಗೆ ಕೆಲವು ಕಾರಣಗಳಿದ್ದಿರಬಹುದು. ಫಾತಿಮಾ ಶಾಂತವಾದ ಒಂದು ಮಂದಹಾಸದೊಂದಿಗೆ ಅನ್ವರ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದಳು. ಅವಳ ಮನಸ್ಸಿನಲ್ಲಿ ಈ ಪ್ರವಾಸ ಮಾತ್ರವಲ್ಲ, ಅನ್ವರ್ನ ನಿಲುವೇ ತನ್ನ ಜೀವನದ ದೊಡ್ಡ ಕೊಡುಗೆ ಎಂದು ತೋರಿತು. ರಶೀದ್ ಮತ್ತು ಸರೀನಾಳ ಕಳವಳದ ಹಿಂದಿನ ಕಾರಣವನ್ನು ಇನ್ನಷ್ಟು ವಿವರವಾಗಿ ತಿಳಿಯಲಾರಂಭಿಸಿತು. IT ಕೆಲಸದಲ್ಲಿ ಸರೀನಾ ಅನುಭವಿಸುವ ಒತ್ತಡಗಳು ಮತ್ತು ಗಂಡನ ಬೆಂಬಲದ ಕೊರತೆ ಅವಳನ್ನು ಒಂಟಿಯಾಗಿಸಲು ಕಾರಣವಾಗಿತ್ತು.
ಫಾತಿಮಾಳ ಸ್ಥಾನದಲ್ಲಿ ತಾನು ಕೆಲಸ ಮಾಡಬೇಕಾಗುವುದೇ ಎಂಬ ಭಯ ಮತ್ತು ಅಸೂಯೆ ಸರೀನಾಳಲ್ಲಿ ಸಂಘರ್ಷವನ್ನುಂಟು ಮಾಡಿತು. ಒಂದು ದಿನ ಸರೀನಾಳ ತಾಯಿ ಮನೆಗೆ ಬಂದರು. ಸರೀನಾಳ ದುಃಖವನ್ನು ಕಂಡ ಅವರಿಗೆ ವಿಷಯ ಅರ್ಥವಾಯಿತು. ಅವರು ಖದೀಜಾ ಉಮ್ಮನೊಂದಿಗೆ ಈ ವಿಷಯದ ಬಗ್ಗೆ ವಾದಿಸಿದರು. ನಿಮ್ಮ ಮನೆಯಲ್ಲಿ ಒಂದು ನಿಯಮ ತರಲು ಪ್ರಯತ್ನಿಸುವ ಅನ್ವರ್ನನ್ನು ನಾನು ಒಪ್ಪುವುದಿಲ್ಲ. ಸರೀನಾಳಿಂದ ಕೆಲಸಗಳನ್ನು ಮಾಡಿಸಲು ಅವನಿಗೆ ಯಾವ ಹಕ್ಕೂ ಇಲ್ಲ, ಅವರು ಹೇಳಿದರು. ಖದೀಜಾ ಉಮ್ಮನ ಧ್ವನಿ ಗಂಭೀರವಾಯಿತು. ಇದು ನಮ್ಮ ಕುಟುಂಬದ ವಿಷಯ. ಇದರಲ್ಲಿ ಮಧ್ಯಪ್ರವೇಶ ಮಾಡಲು ನಿಮಗೇನು ಅಧಿಕಾರ? ಅಧಿಕಾರವಿಲ್ಲದಿರುವುದರಿಂದಲ್ಲ. ನನ್ನ ಮಗಳ ಸಂತೋಷವೇ ನನಗೆ ಮುಖ್ಯ, ಸರೀನಾಳ ತಾಯಿ ಹೇಳಿದರು. ಈ ವಾದವು ಇನ್ನಷ್ಟು ಹದಗೆಡಬಹುದೆಂದು ಖದೀಜಾ ಉಮ್ಮನಿಗೆ ಅರ್ಥವಾಯಿತು. ಕುಟುಂಬದ ಗೌಪ್ಯತೆಯನ್ನು ಕಳೆದುಕೊಂಡು ಸಂಘರ್ಷವನ್ನು ಇನ್ನಷ್ಟು ಹೆಚ್ಚಿಸಬಹುದೆಂದು ಉಮ್ಮನಿಗೆ ತಿಳಿಯಿತು. ಅದನ್ನು ಕೇಳಿ ಅನ್ವರ್ ಮುಂದೆ ಬಂದ. ಇದು ನನ್ನ ತೀರ್ಮಾನ. ನನ್ನ ಪತ್ನಿಯಿಂದ ಮಾತ್ರ ಎಲ್ಲ ಕೆಲಸಗಳನ್ನು ಮಾಡಿಸಲು ನನಗೆ ಆಸಕ್ತಿಯಿಲ್ಲ. ನನ್ನ ಮಕ್ಕಳ ಕಾರ್ಯಗಳನ್ನು ನೋಡಿಕೊಳ್ಳಲು ಅವಳಿಗೆ ಹೆಚ್ಚಿನ ಸಮಯ ಬೇಕು. ಆದ್ದರಿಂದ ನನ್ನ ತೀರ್ಮಾನವನ್ನು ನಾನು ಬದಲಾಯಿಸುವುದಿಲ್ಲ, ಅನ್ವರ್ ಹೇಳಿದ. ಅನ್ವರ್ನ ಮಾತುಗಳು ರಶೀದ್ ಮತ್ತು ಸರೀನಾಳನ್ನು ಇನ್ನಷ್ಟು ಕೋಪಗೊಳಿಸಿದವು. ತನ್ನ ಸಹೋದರನೇ ತನ್ನನ್ನು ಒಂಟಿಯಾಗಿಸುವನೆಂದು ರಶೀದ್ಗೆ ತೋರಿತು. ಆರ್ಥಿಕವಾಗಿ ಅನ್ವರ್ ತಮಗಿಂತ ಮುಂದಿರುವನೆಂಬ ಯೋಚನೆಯೂ ರಶೀದ್ನ ಮನಸ್ಸಿನಲ್ಲಿ ಉದ್ಭವಿಸಿತು. ಈ ಯೋಚನೆ ರಶೀದ್ ಮತ್ತು ಅನ್ವರ್ನ ನಡುವೆ ಬಿರುಕನ್ನುಂಟು ಮಾಡಬಹುದಿತ್ತು. ಅದೇ ಸಮಯದಲ್ಲಿ ರಶೀದ್ನ ಮಗ ನದೀಂ ತಂದೆ ತಾಯಿಯ ಜಗಳದಿಂದ ಮಾನಸಿಕವಾಗಿ ದುಃಖಿತನಾಗಿದ್ದ. ಅವನನ್ನು ಸಂತೈಸಲು ಯಾರೂ ಇರಲಿಲ್ಲ. ಈ ದುಃಖವನ್ನು ಅರ್ಷಾದ್ ಮತ್ತು ಆಯಿಷಾ ಗಮನಿಸಿದರು. ಅವರು ಇದರ ಬಗ್ಗೆ ಅನ್ವರ್ಗೆ ಹೇಳಿದರು. ಮಕ್ಕಳ ಈ ಮಧ್ಯಪ್ರವೇಶವು ಅನ್ವರ್ನ ತೀರ್ಮಾನಗಳಿಗೆ ಇನ್ನಷ್ಟು ಒತ್ತು ನೀಡಿತು. ಅನ್ವರ್ನ ಪ್ರವಾಸ ಮತ್ತು ತೀರ್ಮಾನಗಳ ಬಗ್ಗೆ ಮನೆಯಲ್ಲಿ ಜಗಳಗಳು ಸಾಮಾನ್ಯವಾದವು. ಫಾತಿಮಾಳಿಗೆ ಇದರಿಂದ ಇನ್ನಷ್ಟು ಆತ್ಮವಿಶ್ವಾಸ ಬಂದಿತು. ಅವಳು ಮೌನವನ್ನು ಬಿಟ್ಟು ತನ್ನ ನಿಲುವನ್ನು ತೆರೆದುಕೊಂಡು ಮಾತನಾಡಲಾರಂಭಿಸಿದಳು. ಒಂದು ದಿನ ಬೆಳಿಗ್ಗೆ ಸುಮಯ್ಯನಿಗೆ ಅಡಿಗೆಯಲ್ಲಿ ಸಹಾಯ ಮಾಡುತ್ತಿರುವಾಗ ಸರೀನಾ ಅಡಿಗೆಗೆ ಬಂದಳು. ಫಾತಿಮಾ, ಈಗ ನಿನಗೆ ಯಾವ ಕೆಲಸವೂ ಮಾಡಬೇಕಿಲ್ಲವೇ? ಎಲ್ಲವನ್ನೂ ನಾವೇ ಮಾಡುತ್ತಿದ್ದೇವೆ, ಸರೀನಾಳ ಮಾತುಗಳಲ್ಲಿ ಕುಚೋದ್ಯವಿತ್ತು. ಫಾತಿಮಾ ಸರೀನಾಳನ್ನು ನೋಡಿ ಶಾಂತವಾಗಿ ಹೇಳಿದಳು, ಸರೀನಾ ಕೆಲಸ ಮಾಡುವುದು ನನಗೆ ತೊಂದರೆಯಲ್ಲ. ಆದರೆ ಎಲ್ಲ ಕೆಲಸಗಳನ್ನು ನಾನೊಬ್ಬಳೇ ಮಾಡಬೇಕೆಂದಿಲ್ಲ. ಈಗ ಅನ್ವರ್ನ ಬೆಂಬಲವಿದೆಯಲ್ಲಾದ್ದರಿಂದ ಏನನ್ನೂ ಹೇಳಬಹುದು, ಸರೀನಾ ಹೇಳಿದಳು. ಅದಕ್ಕೆ ಫಾತಿಮಾ ಹೇಳಿದಳು, ಸರೀನಾ, ನಾನು ನನ್ನ ಗಂಡನ ಬೆಂಬಲದಿಂದ ಮಾತನಾಡುವುದಿಲ್ಲ.
ಒಂದು ಮನೆಯಲ್ಲಿ ಎಲ್ಲರಿಗೂ ಸಮಾನ ಹಕ್ಕಿದೆ, ಅದೇ ರೀತಿ ಸಮಾನ ಜವಾಬ್ದಾರಿಗಳೂ ಇವೆ. ಅದನ್ನು ಅರಿತುಕೊಂಡಿರುವುದರಿಂದಲೇ ಅನ್ವರ್ ನನ್ನನ್ನು ಪ್ರವಾಸಕ್ಕೆ ಕರೆದೊಯ್ದ. ಈ ಉತ್ತರ ಸರೀನಾಳನ್ನು ಆಘಾತಗೊಳಿಸಿತು. ಅವಳು ಉತ್ತರ ಹೇಳದೆ ರಶೀದ್ನ ಬಳಿಗೆ ಹೋದಳು. ಈ ಘಟನೆಗಳನ್ನು ಖದೀಜಾ ಉಮ್ಮ ಗಮನಿಸುತ್ತಿದ್ದರು. ಫಾತಿಮಾಳ ಮಾತುಗಳಲ್ಲಿನ ಸತ್ಯವು ಉಮ್ಮನ ಮನಸ್ಸಿನಲ್ಲಿ ಬದಲಾವಣೆಗೆ ಕಾರಣವಾಯಿತು. ಒಂದು ಸಂಜೆ ಎಲ್ಲರೂ ಮುಂಭಾಗದಲ್ಲಿ ಕುಳಿತಾಗ ರಶೀದ್ ಮತ್ತೆ ಪ್ರವಾಸ ಮತ್ತು ಆರ್ಥಿಕ ವಿಷಯಗಳ ಬಗ್ಗೆ ಮಾತನಾಡಿದ. ಅನ್ವರ್ ನಮಗೆ ಅಂತಹದ್ದಕ್ಕೆ ಆಸಕ್ತಿಯಿಲ್ಲ. ನೀವು ಹೋದದ್ದರಿಂದ ನಮಗೆ ಕೆಲಸಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ, ರಶೀದ್ ಹೇಳಿದ. ಫಾತಿಮಾ ಉತ್ತರಿಸಿದಳು, ರಶೀದ್, ನೀವು ಕೆಲಸಕ್ಕೆ ಹೋಗಿದ್ದರಿಂದ ನನಗೆ ತೊಂದರೆಯಾಗುವುದೇಕೆ? ನಿಮ್ಮ ಮಗನನ್ನು ನೋಡಿಕೊಳ್ಳುವುದು ನಿಮ್ಮ ಕೆಲಸ. ಅನ್ವರ್ ಒಂದು ಪ್ರವಾಸಕ್ಕೆ ಹೋದದ್ದು ತಪ್ಪಾದ ಕಾರ್ಯವೇ? ರಶೀದ್ ಕೋಪದಿಂದ ಎದ್ದು, ಫಾತಿಮಾ, ಈಗ ನೀನು ವಿಷಯವನ್ನು ತಿಳಿ ಹೇಳಲು ಪ್ರಯತ್ನಿಸುತ್ತಿರುವೆಯೇ? ಇಲ್ಲ ರಶೀದ್, ನಾನು ವಿಷಯವನ್ನು ತೆರೆದುಕೊಂಡು ಹೇಳುತ್ತಿದ್ದೇನೆ. ನೀವು ಕೆಲಸಕ್ಕೆ ಹೋಗುವಾಗ ಮನೆಯ ಕಾರ್ಯಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ಈಗ ನೀವು ಅದನ್ನು ಮಾಡುವಾಗ ನಿಮಗೆ ಏಕೆ ಇಷ್ಟೊಂದು ತೊಂದರೆ? ಫಾತಿಮಾ ಕೇಳಿದಳು. ರಶೀದ್ ಏನೂ ಹೇಳದೆ ಕೊಠಡಿಗೆ ಹೋದ. ಫಾತಿಮಾಳ ಈ ನಿಲುವು ಎಲ್ಲರನ್ನೂ ಆಶ್ಚರ್ಯಗೊಳಿಸಿತು. ಅವರು ಆಶಿಸಿದ ಫಾತಿಮಾಳು ಇದಲ್ಲ. ಅನ್ವರ್ ಮತ್ತು ಫಾತಿಮಾಳ ಒಂದು ತಿಂಗಳ ಕಾಲದ ಅನುಪಸ್ಥಿತಿಯು ಮನೆಯ ಲಯವನ್ನು ಸಂಪೂರ್ಣವಾಗಿ ತಪ್ಪಿಸಿತು. ಫಾತಿಮಾ ಒಂದು ದಿನದಲ್ಲಿ ಮಾಡುತ್ತಿದ್ದ ಕೆಲಸಗಳನ್ನು ಎಲ್ಲರೂ ಮಾಡಲು ತೊಂದರೆಪಟ್ಟರು. ಅನ್ವರ್ನ ಪ್ರವಾಸವನ್ನು ಟೀಕಿಸಿದವರು ಕೂಡ ಫಾತಿಮಾಳಿಲ್ಲದೆ ಒಂದು ದಿನವನ್ನು ಮುಂದಕ್ಕೆ ಕೊಂಡೊಯ್ಯಲು ಕಷ್ಟಪಟ್ಟರು. ಕಿರಿಯ ಸೊಸೆ ಮತ್ತು ಮಗ ತಾಯಿಗೆ ಸಹಾಯ ಮಾಡಲು ಪ್ರಯತ್ನಿಸಿದರೂ ಫಾತಿಮಾಳ ಕಠಿಣ ಪರಿಶ್ರಮ ಎಷ್ಟು ದೊಡ್ಡದಿತ್ತು ಎಂದು ಖದೀಜಾ ಉಮ್ಮ ತಿಳಿದುಕೊಂಡರು. ತಾನು ಕಾರಣದಿಂದ ಕಳೆದು ಹೋದ ಸೊಸೆಯ ಕನಸುಗಳ ಬಗ್ಗೆ ಉಮ್ಮ ಯೋಚಿಸಿದರು. ಒಂದು ರಾತ್ರಿ ಖದೀಜಾ ಉಮ್ಮ ಮಕ್ಕಳ ಕೊಠಡಿಗೆ ಬಂದಾಗ ಫಾತಿಮಾಳ ಕೊಠಡಿಯಿಂದ ಸಂಗೀತ ಕೇಳಿಸಿತು. ಕೊಠಡಿಯ ಕಡೆಗೆ ನೋಡಿದಾಗ ಉಮ್ಮ ಆಘಾತದಿಂದ ನಿಂತರು. ಫಾತಿಮಾ ಕೊಠಡಿಯಲ್ಲಿ ನೃತ್ಯ ಮಾಡುತ್ತಿದ್ದಳು. ಅವಳ ನೃತ್ಯವನ್ನು ಕಂಡ ಖದೀಜಾ ಉಮ್ಮನ ಕಣ್ಣು ತುಂಬಿತು. ತಾನು ಕಾರಣದಿಂದ ಕಳೆದು ಹೋದ ಕನಸುಗಳ ಬಗ್ಗೆ ಮತ್ತು ಸೊಸೆಯಿಂದ ತಾನು ಅನುಭವಿಸಿದ ಮಾನಸಿಕ ಒತ್ತಡದ ಬಗ್ಗೆ ತಾಯಿ ಯೋಚಿಸಿದರು. ಖದೀಜಾ ಉಮ್ಮನಿಗೆ ಫಾತಿಮಾಳಿಂದ ಕ್ಷಮೆ ಕೇಳಬೇಕೆಂದು ತೋರಿತು. ಆದರೆ ಅದನ್ನು ಹೇಗೆ ಹೇಳಬೇಕೆಂದು ತಿಳಿಯದೆ ಉಮ್ಮ ಗೊಂದಲದಲ್ಲಿದ್ದರು. ತಾನೇ ಕಾರಣದಿಂದ ಫಾತಿಮಾಳ ಕನಸುಗಳು ಕಳೆದು ಹೋಗಿವೆ ಎಂದು ಉಮ್ಮನಿಗೆ ಅರ್ಥವಾಯಿತು. ಒಂದು ದಿನ ಖದೀಜಾ ಉಮ್ಮ ಫಾತಿಮಾಳನ್ನು ಕರೆದು ಕೊಠಡಿಗೆ ಕರೆದೊಯ್ದರು. ಫಾತಿಮಾ, ನನ್ನ ಗಂಡ ತೀರಿಕೊಂಡಾಗ ನಾನು ಒಂದು ಮಾತು ಕೊಟ್ಟಿದ್ದೆ, ಮನೆಯ ಎಲ್ಲರನ್ನೂ ಒಟ್ಟಿಗೆ ಕೊಂಡೊಯ್ಯುವೆನೆಂದು. ಆದರೆ ನನಗೆ ಅದು ಸಾಧ್ಯವಾಗಲಿಲ್ಲ, ಖದೀಜಾ ಉಮ್ಮ ಹೇಳಿದರು. ಫಾತಿಮಾ ಏನೂ ಅರ್ಥವಾಗದೆ ಉಮ್ಮನನ್ನು ನೋಡಿದಳು. ನನ್ನ ಮನಸ್ಸಿನಲ್ಲಿ ಬಹಳ ದುಃಖವಿದೆ. ಈ ಮನೆಯ ಕಾರ್ಯಗಳನ್ನು ನೋಡಿಕೊಳ್ಳಲು ನೀನೊಬ್ಬಳೇ ಇದ್ದೆ.
ಉಳಿದವರಿಗೆ ತಮ್ಮ ತಮ್ಮ ಕೆಲಸಗಳಿದ್ದವು. ನಾನೇ ಇದಕ್ಕೆ ಕಾರಣ, ಉಮ್ಮ ಹೇಳಿದರು. ಖದೀಜಾ ಉಮ್ಮ ಫಾತಿಮಾಳ ಕೈಯನ್ನು ಹಿಡಿದರು. ನನಗೆ ಎಂದಿಗೂ ನಿನಗೊಬ್ಬ ತಾಯಿಯಾಗಲು ಸಾಧ್ಯವಾಗಲಿಲ್ಲ. ನಾನೇ ಕಾರಣದಿಂದ ನಿನ್ನ ಕನಸುಗಳು ಕಳೆದು ಹೋದವು. ನನಗೆ ಕ್ಷಮೆ ಕೊಡು. ಉಮ್ಮನ ಮಾತುಗಳು ಫಾತಿಮಾಳ ಹೃದಯವನ್ನು ಮುಟ್ಟಿದವು. ಖದೀಜಾ ಉಮ್ಮನ ಈ ತೆರೆದುಕೊಂಡ ಮಾತು ಫಾತಿಮಾಳನ್ನು ಆಶ್ಚರ್ಯಗೊಳಿಸಿತು. ಅವಳ ಮನಸ್ಸಿನ ದುಃಖ ಮಾಯವಾಯಿತು. ಅವಳು ಉಮ್ಮನ ಭುಜದ ಮೇಲೆ ಕೈಯಿಟ್ಟು, ಉಮ್ಮ, ನೀವು ನನ್ನ ತಾಯಿ. ನಿಮ್ಮ ಪ್ರೀತಿಯೇ ನನಗೆ ಎಲ್ಲಕ್ಕಿಂತ ದೊಡ್ಡದು, ಅವಳು ಹೇಳಿದಳು. ಅನ್ವರ್ನ ಪ್ರವಾಸ ಮತ್ತು ಅದರಿಂದ ಉಂಟಾದ ಬದಲಾವಣೆಗಳು ಸಮೀರ್ನನ್ನು ತೀವ್ರವಾಗಿ ಪ್ರಭಾವಿಸಿದವು. ಫಾತಿಮಾಳಿಲ್ಲದ ಒಂದು ತಿಂಗಳ ಕಾಲ ಗರ್ಭಿಣಿಯಾದ ಸುಮಯ್ಯನಿಗೆ ಸಹಾಯ ಮಾಡಲು ಅವನು ಒತ್ತಾಯಗೊಂಡ. ಆದಿಯಲ್ಲಿ ಅವನಿಗೆ ಇದು ಒಂದು ಭಾರವೆಂದು ತೋರಿತಾದರೂ ಕ್ರಮೇಣ ಅದು ಅವನ ಜೀವನದ ಒಂದು ರೂಢಿಯಾಯಿತು. ಸುಮಯ್ಯನ ಚಿಕ್ಕ ಚಿಕ್ಕ ಕಾರ್ಯಗಳಿಗೂ ಅವನು ಗಮನ ಕೊಡಲಾರಂಭಿಸಿದ. ಒಂದು ರಾತ್ರಿ ಎಲ್ಲರೂ ಮಲಗಿದ ನಂತರ ಸಮೀರ್ ಸುಮಯ್ಯನ ಹೊಟ್ಟೆಯ ಮೇಲೆ ಕೈಯಿಟ್ಟು ಮಾತನಾಡಿದ. ಮಗುವೇ, ತಂದೆ ಈಗ ನಿನ್ನನ್ನು ನೋಡಿಕೊಳ್ಳುವಂತೆ ಯಾವಾಗಲೂ ನಿನ್ನ ಜೊತೆ ಇರುತ್ತೇನೆ. ನಿನಗಾಗಿ ನಾನು ಒಬ್ಬ ಒಳ್ಳೆಯ ತಂದೆಯಾಗುತ್ತೇನೆ, ಅವನು ಹೇಳಿದ. ಅವನ ಮಾತುಗಳು ಸುಮಯ್ಯನ ಕಣ್ಣು ತುಂಬಿಸಿದವು. ಅವಳು ಸಮೀರ್ನನ್ನು ತಬ್ಬಿಕೊಂಡಳು. ನನಗೆ ಯಾವಾಗಲೂ ನಿನ್ನ ಬೆಂಬಲ ಬೇಕು ಸಮೀರ್. ಆದ್ದರಿಂದ ನಾನು ಕೆಲಸವನ್ನು ಬಿಡುವುದಿಲ್ಲ, ಸುಮಯ್ಯ ಹೇಳಿದಳು. ಸಮೀರ್ ಅವಳನ್ನು ನೋಡಿ ನಕ್ಕ. ನಿನ್ನ ಇಷ್ಟ ಏನೇ ಇದ್ದರೂ ಅದನ್ನು ಮಾಡೋಣ ಸುಮಯ್ಯ. ನಾನು ಯಾವಾಗಲೂ ನಿನ್ನ ಜೊತೆಗಿರುತ್ತೇನೆ. ಅವನ ಮಾತುಗಳು ಅವರ ಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸಿದವು. ಅನ್ವರ್ನ ಪ್ರವಾಸದ ಖರ್ಚು ಆರ್ಥಿಕ ಸಮಸ್ಯೆಗಳಿಗೆ ಕಾರಣವಾದಾಗ ರಶೀದ್ ಈ ವಿಷಯವನ್ನು ಎತ್ತಿಹಿಡಿದ. ಅನ್ವರ್ನ ಪ್ರವಾಸವು ಅನಗತ್ಯ ಖರ್ಚಾಗಿತ್ತೆಂದು ರಶೀದ್ ಹೇಳಿದ. ಇದು ಸಹೋದರರ ನಡುವಿನ ಬಂಧದಲ್ಲಿ ಬಿರುಕನ್ನುಂಟು ಮಾಡಬಹುದಿತ್ತು. ಅನ್ವರ್ ರಶೀದ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದರೂ ರಶೀದ್ ಅನ್ವರ್ ಮೇಲೆ ಕೋಪಗೊಂಡ. ಅನ್ವರ್, ನಿಮಗೆ ನಮಗಿಂತ ಹೆಚ್ಚು ಹಣವಿದೆ. ಆದ್ದರಿಂದ ನೀವು ಇಂತಹದ್ದನ್ನು ಮಾಡುತ್ತಿರುವಿರಿ, ರಶೀದ್ ಹೇಳಿದ. ರಶೀದ್, ಇದು ಹಣದ ವಿಷಯವಲ್ಲ, ಬಂಧಗಳ ವಿಷಯ. ಫಾತಿಮಾಳ ಸಂತೋಷವೇ ನನಗೆ ಎಲ್ಲಕ್ಕಿಂತ ಮುಖ್ಯ, ಅನ್ವರ್ ಹೇಳಿದ. ರಶೀದ್ ಏನೂ ಹೇಳದೆ ಕೊಠಡಿಗೆ ಹೋದ. ಕುಟುಂಬದ ಜಗಳಗಳಿಂದ ರಶೀದ್ನ ಮಗ ನದೀಮ್ ಮಾನಸಿಕವಾಗಿ ದುಃಖಿತನಾದ. ಅವನು ಶಾಲೆಗೆ ಹೋಗಲು ಸಹ ಮಡದಿದ. ಈ ದುಃಖವನ್ನು ಅರ್ಷಾದ್ ಮತ್ತು ಆಯಿಷಾ ಗಮನಿಸಿದರು. ಅವರು ನದೀಮ್ನನ್ನು ಶಾಲೆಗೆ ಕರೆದೊಯ್ಯುವುದಾಗಿ ಹೇಳಿದರು. ನದೀಮ್, ನೀನು ಶಾಲೆಗೆ ಹೋಗಬೇಕು, ನಾವು ನಿನ್ನ ಜೊತೆ ಇರುತ್ತೇವೆ, ಅರ್ಷಾದ್ ಹೇಳಿದ.
ನದೀಂ ಅರ್ಷಾದ್ನ ಜೊತೆ ಶಾಲೆಗೆ ಹೋದ. ಈ ದೃಶ್ಯ ಖದೀಜಾ ಉಮ್ಮನನ್ನು ಆಶ್ಚರ್ಯಗೊಳಿಸಿತು. ತನ್ನ ಮಕ್ಕಳಿಗೆ ಒಳ್ಳೆಯ ಮನಸ್ಸಿದೆ ಎಂದು ಉಮ್ಮನಿಗೆ ಅರ್ಥವಾಯಿತು. ಒಂದು ಸಂಜೆ ರಶೀದ್ ಮತ್ತು ಸರೀನಾ ಮುಂಭಾಗದಲ್ಲಿ ಕುಳಿತಾಗ ಅನ್ವರ್ ಅವರನ್ನು ನೋಡಿ ಮಾತನಾಡಲಾರಂಭಿಸಿದ. ರಶೀದ್, ನೀವು ಕೆಲಸಕ್ಕೆ ಹೋಗಿದ್ದರಿಂದ ನನಗೆ ತೊಂದರೆಯಾಗುವುದೇಕೆ? ನಿಮ್ಮ ಮಗನನ್ನು ನೋಡಿಕೊಳ್ಳುವುದು ನಿಮ್ಮ ಕೆಲಸ. ಅನ್ವರ್ ಒಂದು ಪ್ರವಾಸಕ್ಕೆ ಹೋದದ್ದು ತಪ್ಪಾದ ಕಾರ್ಯವೇ? ಅನ್ವರ್ ಹೇಳಿದ. ಅದನ್ನು ಕೇಳಿ ಸುಮಯ್ಯ ಎಲ್ಲರನ್ನೂ ಆಶ್ಚರ್ಯಗೊಳಿಸಿದಳು. ಅನ್ವರ್, ನಿಮ್ಮ ಪ್ರವಾಸದ ಖರ್ಚನ್ನು ನನ್ನ ಬ್ಯಾಂಕ್ನಿಂದ ನಾನು ಭರಿಸುತ್ತೇನೆ, ಸುಮಯ್ಯ ಹೇಳಿದಳು. ಸಮೀರ್ ಸುಮಯ್ಯನನ್ನು ನೋಡಿದ. ಸುಮಯ್ಯ, ನೀನು ಏನು ಹೇಳುತ್ತಿದ್ದೀಯಾ? ಸಮೀರ್ ಕೇಳಿದ. ಇದು ನನ್ನ ಉಳಿತಾಯ ಸಮೀರ್. ಅನ್ವರ್ನ ಈ ಪ್ರವಾಸವು ನನ್ನ ಸಂತೋಷವನ್ನು ಹೆಚ್ಚಿಸಿತು. ಆದ್ದರಿಂದ ಈ ಪ್ರವಾಸದ ಖರ್ಚು ನನ್ನದು, ಸುಮಯ್ಯ ಹೇಳಿದಳು. ಅದನ್ನು ಕೇಳಿ ರಶೀದ್ ಮತ್ತು ಸರೀನಾ ಆಘಾತಗೊಂಡರು. ಫಾತಿಮಾಳ ಕನಸುಗಳಿಗಾಗಿ ಅನ್ವರ್ ಮಾಡಿದ ಪ್ರವಾಸವು ಸುಮಯ್ಯನನ್ನು ಪ್ರಭಾವಿಸಿತು. ಸುಮಯ್ಯನ ಈ ನಿಲುವು ಎಲ್ಲರ ಮನಸ್ಸಿನಲ್ಲಿ ಬದಲಾವಣೆಗೆ ಕಾರಣವಾಯಿತು. ಕೊನೆಗೆ ಒಂದು ರಾತ್ರಿ ಎಲ್ಲರೂ ಮಲಗಿದ ನಂತರ ಖದೀಜಾ ಉಮ್ಮ ಫಾತಿಮಾಳ ಕೊಠಡಿಗೆ ಬಂದರು. ಫಾತಿಮಾ, ನಿನ್ನ ನೃತ್ಯವನ್ನು ನಾನು ಕಂಡೆ. ನಿನ್ನಿಂದ ಕ್ಷಮೆ ಕೇಳಬೇಕೆಂದು ತೋರಿತು, ಖದೀಜಾ ಉಮ್ಮ ಹೇಳಿದರು. ಉಮ್ಮ, ನೀವು ನನ್ನ ತಾಯಿ. ನಿಮ್ಮ ಪ್ರೀತಿಯೇ ನನಗೆ ಎಲ್ಲಕ್ಕಿಂತ ದೊಡ್ಡದು, ಫಾತಿಮಾ ಹೇಳಿದಳು. ಅವರು ಪರಸ್ಪರ ತಬ್ಬಿಕೊಂಡರು. ಕುಟುಂಬದ ಹಳೆಯ ಒಂದು ರಹಸ್ಯವನ್ನು ಖದೀಜಾ ಉಮ್ಮ ಅನ್ವರ್ಗೆ ಹೇಳಿದರು. ಅಹ್ಮದ್ ಹಾಜಿಯು ತನ್ನ ಪತ್ನಿ ಖದೀಜಾ ಉಮ್ಮನ ಬಗ್ಗೆ ಒಂದು ರಹಸ್ಯ ವಾಗ್ದಾನವನ್ನು ಮಾಡಿದ್ದ. ಇದನ್ನು ಖದೀಜಾ ಉಮ್ಮ ಅನ್ವರ್ಗೆ ಹೇಳಿದರು. ಈ ರಹಸ್ಯವು ಅನ್ವರ್ನ ತೀರ್ಮಾನಗಳಿಗೆ ಇನ್ನಷ್ಟು ಬೆಂಬಲ ನೀಡಿತು. ಮರುದಿನ ಬೆಳಿಗ್ಗೆ ಎಲ್ಲರೂ ಒಟ್ಟಿಗೆ ಕುಳಿತರು. ರಶೀದ್ ಮತ್ತು ಸರೀನಾ ಅನ್ವರ್ನಿಂದ ಕ್ಷಮೆ ಕೇಳಿದರು. ಅನ್ವರ್, ನಾವು ತಪ್ಪು ಮಾಡಿದೆವು, ರಶೀದ್ ಹೇಳಿದ. ಅನ್ವರ್ ರಶೀದ್ನ ಭುಜದ ಮೇಲೆ ಕೈಯಿಟ್ಟು, ನಾವು ಒಟ್ಟಿಗೆ ಈ ಕುಟುಂಬವನ್ನು ಮುಂದಕ್ಕೆ ಕೊಂಡೊಯ್ಯೋಣ. ಒಬ್ಬೊಬ್ಬರ ಸಂತೋಷವೇ ನನಗೆ ಮುಖ್ಯ, ಅನ್ವರ್ ಹೇಳಿದ. ಕೊನೆಗೆ ಒಂದು ಸಂಜೆ ಎಲ್ಲರೂ ಮುಂಭಾಗದಲ್ಲಿ ಕುಳಿತಾಗ ಫಾತಿಮಾ ಶಾಂತವಾದ ಒಂದು ಮಂದಹಾಸದೊಂದಿಗೆ ಅನ್ವರ್ನ ಕಣ್ಣಿಗೆ ಕಣ್ಣಿಟ್ಟು ನೋಡಿದಳು. ಅವಳ ಮನಸ್ಸಿನಲ್ಲಿ ಈ ಪ್ರವಾಸ ಮಾತ್ರವಲ್ಲ ಅನ್ವ.